ನನ್ನ ಡಯೆಟ್ ಚಾಲೆಂಜು ಇವತ್ತು ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಊಹೆನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಇವತ್ತು ಹೀಗೆ ಆಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಎಗ್ ಡಯೆಟ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ, ಒಂದು 3 kgs weight gain ಆಗಿದ್ದೀನಿ. ಸೊ ನಾನು ಅದನ್ನು ಕಡಿಮೆ ಮಾಡ್ಕೋಬೇಕು, 3 kg weight loss ಆಗಬೇಕು. ಸೊ ಹಾಗಾಗಿ ನಾನು ಇವತ್ತು ಎಗ್ ಡಯೆಟ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಏನು ಅಂತ ನಿಮಗೂ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನೋಡಿ ಫ್ರೆಂಡ್ಸ್, ನಾನು ಯಾವ ರೀತಿ ಡಯೆಟ್ ಮಾಡ್ತೀನಿ ಅಂತ, ನಾನು ಯಾವ ರೀತಿ ಇದು ವೆಯ್ಟ್ ಲಾಸ್ ಮಾಡ್ಕೊತೀನಿ ಅಂತ ನೀವು ನೋಡಿ. ಓಕೆ ಆಯಿತಾ ಫ್ರೆಂಡ್ಸ್, ನಾನು ರಿಸಲ್ಟ್ ಎಲ್ಲ ಶೇರ್ ಮಾಡ್ತೀನಿ ಆಯಿತಾ. ಇದು ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಫ್ರೆಂಡ್ಸ್. ಫಸ್ಟು ನಾನು 57 ಇದ್ದೆ. 57ಇಂದ ಈಗ 60.75 ಆಗಿದೆ ನಾನು. ಸೊ ಹಾಗಾಗಿ ನಾನು ಆ 3 kgನ ನಾನು ರೆಡ್ಯೂಸ್ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಇವತ್ತು ಎಗ್ ಡಯೆಟ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೂ ತೋರಿಸ್ತೀನಿ ನಾನು ಏನೇನು ಫಾಲೋ ಮಾಡ್ತೀನಿ, ಯಾವ ಟೈಮಿಂಗ್ಸ್ಗೆ ಫಾಲೋ ಮಾಡ್ತೀನಿ, ಅದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ವಿಡಿಯೋ ನೋಡ್ತಾ ಇರಿ, ನಿಮಗೂ ಕ್ಲಿಯರ್ ಕನ್ಫರ್ಮ್ ಆಗುತ್ತೆ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಫಸ್ಟು ನಾನು ಈಗ 60.75 ಇದ್ದೀನಿ ಅಲ್ವಾ. ಮಾರನೇ ದಿನವೂ ನಾನು ಇವತ್ತೆಲ್ಲ ಸ್ಟಾರ್ಟ್ ಮಾಡಿ ಎಗ್ ಡಯೆಟ್ ಎಲ್ಲ ಆಗಿದ್ದಾದಮೇಲೆ ಮಾರನೇ ದಿನ ಎದ್ದು ನಾನು ನೋಡಿಕೊಂಡು, ನನ್ನ ವೆಯ್ಟ್ ನೋಡಿಕೊಂಡು ಅದನ್ನು ವೀಡಿಯೋ ಮಾಡಿಬಿಟ್ಟು ನೆಕ್ಸ್ಟ್ ಅದ್ರ ಜೊತೆಗೆ ಹಾಕ್ತೀನಿ ನಾನು, ಓಕೆನಾ ಫ್ರೆಂಡ್ಸ್? ನೋಡಿರಿ, ನಿಮಗೂ ಒಂದು ಕನ್ಕ್ಲೂಷನ್ ಸಿಗುತ್ತೆ, ನಿಮಗೂ ಒಂದು ಐಡಿಯಾ ಬರುತ್ತೆ ನಾವು ಯಾವ ರೀತಿ ವೆಯ್ಟ್ ರೆಡ್ಯೂಸ್ ಮಾಡ್ಕೋಬಹುದು ಅಂದ್ಬಿಟ್ಟು, ಓಕೆನಾ? ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಫ್ರೆಂಡ್ಸ್.
ಬನ್ನಿ, ಈಗ ನಾನು ಎಷ್ಟಿದ್ದೀನಿ ಅಂತ ಫಸ್ಟು ಬಿಫೋರ್ ತೋರಿಸ್ತೀನಿ ವೀಡಿಯೋ. ಬಂದು ನೋಡಿರಿ, 60.75 ಇದ್ದೀನಿ, ಅಂದರೆ 60 kg 750. ಇದು ನನ್ನ ಈ ಪ್ರೆಸೆಂಟ್ ವೆಯ್ಟ್ ಆಗಿರುತ್ತದೆ, ಆಯಿತಾ?
ಈಗ 2 ಗ್ಲಾಸಸ್ ವಾಟರು ಹಾಕಬೇಕು. ಒಂದು ಬಟ್ಲಿಗೆ 2 ಗ್ಲಾಸಸ್ ವಾಟರ್ ಹಾಕ್ಕೋಬೇಕು. ಇದನ್ನು ನಾವು ಉಗುರು ಬೆಚ್ಚಗೆ ನೀರು ಆ ಥರ ಕಾಯಿಸ್ಕೊಬೇಕು. ಆ ಥರ ಕಾಯಿಸ್ಕೊಂಬಿಟ್ಟು 2 ಲೋಟ ನೀರನ್ನು ನಾವು ಬೆಳಗ್ಗೆ ಒಂದು ಎದ್ದೆ ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ಗೆ ನಾವು ಇಷ್ಟು ನೀರು ಕುಡಿಬೇಕು ಒಂದೇ ಸಲನೇ. ಅಂದರೆ ನಾನೀಗ ಎದ್ದಿದ್ದೀನಲ್ಲ, ಒಂದು ಹಾಫ್ ಆನ್ ಅವರ್ 1 ಅವರ್ ಆಗಿದೆ. ಹಾಗೆ ಮಗುಗೆ ನೋಡಿ,
ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಇದನ್ನು ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಈ ನೀರನ್ನ ಉಗುರು ಬೆಚ್ಚಗೆ ನೀರು ಮಾಡಿಕೊಂಡು ಕುಡಿತೀನಿ, ಓಕೆನಾ ಫ್ರೆಂಡ್ಸ್? ಫಸ್ಟು ನಾವು ಇದೇ ಥರ ಮಾಡಬೇಕು. ಫಸ್ಟ್ ಈ ನೀರು ಕುಡಿಬೇಕು ನಾವು. ಬೇರೆ ಯಾವುದೇ ವೆಯ್ಟ್ ಲಾಸ್ ಡ್ರಿಂಕ್ಸ ನಾವು ಕುಡಿಬಾರ್ದು, ಓಕೆನಾ?
ಬಿಸಿ ನೀರು ಕಾಯಿಸ್ತಾ ಇದ್ದೀನಿ, ಕುಡಿಬೇಕಲ್ವ? ಉಗುರು ಬೆಚ್ಚಗಿನ ನೀರು ಸ್ವಲ್ಪ ಬಿಸಿ ಆದರೆ ಸಾಕು, ನೀರು ಕುಡಿಬಹುದು. ಮೊಟ್ಟೆ ಸಾರಿಟ್ಟಿದ್ದೀನಿ ಇವತ್ತು ಬಾಕ್ಸ್ಗೆ. ನನಗೆ ಬಿಸಿ ನೀರು, ಎಗ್ ಡಯೆಟ್ ನಾನಿವತ್ತು. ನೀರು ಕುಡಿತಾ ಇದ್ದೀನಿ ನಿಮ್ಮ ವೀಡಿಯೋಗೋಸ್ಕರ ಅಂತ ಅಷ್ಟೇ ನಾನು ನಿಂತ್ಕೊಂಡು ನೀರು ಕುಡಿತಾ ಇರೋದು. ಹೋಗ್ಬಿಟ್ಟು ಒಂದು ಕಡೆ ಕೂತ್ಕೊಂಡೆ ನೀರು ಕುಡಿತೀನಿ, ಓಕೆನಾ ಫ್ರೆಂಡ್ಸ್?
ಮೊಟ್ಟೆ ಇಟ್ಟಿದ್ದೀನಿ ಬೇಯಿಸೋಕ್ಕೆ, ಯಾಕಂದರೆ ಈಗ 9 ಗಂಟೆಗೆ ತಿನ್ನಬೇಕಲ್ವ. ಸೊ ಹಾಗಾಗಿ ಮೊಟ್ಟೆ ಬೇಯಿಸಿಕ್ಕೊಂಬಿಟ್ರೆ ಇವಾಗ 8:15 ಆಗಿದೆ. 9 ಗಂಟೆ ಅಷ್ಟೊತ್ತಿಗೆ ಪ್ರೆಷರೆಲ್ಲ ಹೋಗಿರುತ್ತೆ ಅಲ್ಲ, ಟೈಮ್ ಸರಿಯಾಗಿ ತಿನ್ನಬಹುದು ಅಂದ್ಬಿಟ್ಟು ನಾನು ಮೊಟ್ಟೆ ಬೇಯಿಸೋಕ್ಕಿಟ್ಟಿದ್ದೀನಿ.
ಈಗ 9 ಗಂಟೆ 10 ನಿಮಿಷ ಆಗಿದೆ. ಇವಾಗ ನಾನು 3 ಎಗ್ಸ್ ತಿಂತಾಯಿದ್ದೀನಿ, ಯಾಕಂದರೆ ಟೈಮ್ ಅಂದರೆ ಟೈಮ್ ಅಲ್ವ. ಸೊ ಹಾಗಾಗಿ ಒಂದು ಲೋಟ ಗ್ರೀನ್ ಟೀ. ಈ ಗ್ರೀನ್ ಟೀ ಇದ್ದೇ ಇರಬೇಕು, ನಾವು ಮಿಸ್ ಮಾಡೋಂಗೆ ಇಲ್ಲ. ಎಗ್ಸ್ ಜೊತೆಗೆ ಗ್ರೀನ್ ಟೀ ಕುಡಿಬೇಕು. ಇಲ್ಲ ನೀವು ಎಗ್ಸ್ ತಿಂದಿದ್ದಾದಮೇಲೆ ಗ್ರೀನ್ ಟೀ ಕುಡೀರಿ, ಇಲ್ಲಾಂದರೆ ಜೊತೆಗೇ ಎಗ್ಸ್ ಜೊತೆಗೇ ಗ್ರೀನ್ ಟೀ ಕುಡಿಬಹುದು. ಬಟ್ ಗ್ರೀನ್ ಟೀ ಮಾತ್ರ ಕಂಪಲ್ಸರಿ ಇದ್ದೇ ಇರಬೇಕು. ನೋಡಿರಿ, ಟೈಮ್ ತೋರಿಸ್ತೀನಿ ನೋಡಿರಿ. ಈಗ ನಾನು ತಿನ್ನಬೇಕು. ಟೈಮ್ 9:10 ಆಗಿದೆ ಅಲ್ವ. ಸೊ ಹಾಗಾಗಿ ಒಂದು ಕರೆಕ್ಟ್ ಪಕ್ಕ ಟೈಮಿಂಗ್ಸ್ ಫಾಲೋ ಮಾಡಬೇಕು. 9 ಗಂಟೆಯಿಂದ 9:10 ಇಲ್ಲ 9:15 ಒಳಗಡೆ ನಾವು ಫಸ್ಟ್ 3 ಎಗ್ಸು ತಿಂದ್ಬಿಡಬೇಕು. ಫಸ್ಟು ಬ್ರೇಕ್ಫಾಸ್ಟ್, ಅದೇ ಬ್ರೇಕ್ಫಾಸ್ಟು ತಿನ್ನಬೇಕು. ನೆಕ್ಸ್ಟು ಮಧ್ಯಾಹ್ನಕ್ಕೆ ಲಂಚ್ ಇರುತ್ತೆಲ್ಲ, ನೆಕ್ಸ್ಟು ಲಂಚು ತೋರಿಸ್ತೀನಿ ನಿಮಗೆ. ಏನಂದರೆ ನಾವು ಮತ್ತೆ ಮತ್ತೆ ನೀರು ಕುಡಿತಾ ಇರಬೇಕು, ಜಾಸ್ತಿ ನೀರು ಕುಡಿಬೇಕು. ಅಂದರೆ ನಮಗೆ ಎಷ್ಟು ಬೇಕು ಅನಿಸುತ್ತೋ ನಾವು ಅಷ್ಟು ನೀರು ಕುಡಿಬೇಕಾಗುತ್ತೆ. ನಾವು ನೀರು ಮಿಸ್ ಮಾಡಬಾರ್ದು, ನೀರು ಕುಡಿಬೇಕು. ನಾವು ಅಟ್ಲೀಸ್ಟ್ 3 ಲೀಟರ್ಸ್ ಆದರೂ ನಾವು ನೀರು ಕುಡಿಬೇಕು. ನಾನು ಎಗ್ಸು ಮೇಲೆ ಸ್ವಲ್ಪ ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಈ ಥರ ಮಾಡ್ಕೊಂಡಿದ್ದೀನಿ. ಬಟ್ ನಾವು ಆಮ್ಲೆಟು ಈ ಥರ ಏನೂ ತಿನ್ನಬಾರ್ದು, ಬರೀ ಮೊಟ್ಟೆ ಬೇಯಿಸ್ಕೊಂಡೇ ತಿನ್ನಬೇಕು. ಸೊ ನಾನು ಈಗ 3 ಎಗ್ಸು ತಿಂತಾಯಿದ್ದೀನಿ, ಓಕೆನಾ ಫ್ರೆಂಡ್ಸ್?
ನನಗೆ ಒಂದು ಮೊಟ್ಟೆ ಆದರೆ ತಿಂತೀನಿ ಬೇಯಿಸಿರೋದು. ಈ 3 ಎಗ್ಸು ಈ ಥರ ತಿನ್ನಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕಾಳು ಮೆಣಸಿನ ಪುಡಿ, ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಸ್ವಲ್ಪ ತಿನ್ನಬಹುದು. ಗಂಟ್ಲಲ್ಲಿ ಏನೋ ಸಿಕ್ಕಾಕ್ಕೊಂಡಿರೋ ಥರ ಇರುತ್ತೆ. ನಾವು ಅವಾಗ ಗ್ರೀನ್ ಟೀ ಇರುತ್ತಲ್ಲ, ಅದನ್ನು ತಗೋಬಹುದು ನಾವು. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟು ಮಧ್ಯಾಹ್ನಕ್ಕೆ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು. ಮತ್ತೆ ಮತ್ತೆ ನೀರು ಮಾತ್ರ ಮಿಸ್ ಮಾಡಲ್ಲ, ನೀರು ಕುಡಿತಾ ಇರ್ತೀನಿ. ಓಕೆನಾ? ನೀವು ಅಷ್ಟೇ ಅಟ್ಲೀಸ್ಟು 3 ಲೀಟರ್ ನೀರಾದರೂ ಕುಡಿಬೇಕು. 20 kgಗೆ 1 ಲೀಟರ್ ಆ ಥರ ನಾವು ಕುಡಿಬೇಕು. ಈಗ ನಾನು 60 ಇದ್ದೀನಿ ಅಲ್ವಾ, 60ಗೆ ನಾನು 3 ಲೀಟರ್ ನೀರು ಪಕ್ಕ ಕುಡಿಬೇಕು. ನಮಗೆ ಇಲ್ಲಾಂದರೆ ರಿಸಲ್ಟ್ ಬರಲ್ಲ. ಟೈಮ್ ಫಾಲೋ ಮಾಡಿಲ್ಲ ಅಂದ್ರೂ ನಮ್ಗೆ ರಿಸಲ್ಟ್ ಬರಲ್ಲ. ಪಕ್ಕ ಅದ್ರ ರೂಲ್ಸ್ ಏನೇನಿದೆಯೋ ಅಷ್ಟು ಪಕ್ಕ ನಾವು ರೂಲ್ಸ್ ಫಾಲೋ ಮಾಡಿದ್ರೆ ಮಾತ್ರನೇ ನಮಗೆ ರಿಸಲ್ಟ್ ಬರೋದು. ಓಕೆನಾ ಫ್ರೆಂಡ್ಸ್? ನಾನು ಮಾತ್ರ ಪಕ್ಕ ಫಾಲೋ ಮಾಡ್ತೀನಿ ರಿಸಲ್ಟು. ಇದ್ರ ಜೊತೆಗೆ ಒಂದು ಹಾಫ್ ಆನ್ ಅವರು ಎಕ್ಸರ್ಸೈಸ್ ಮಾಡಬೇಕು, ಇಲ್ಲಾಂದರೆ 1 ಅವರು ವಾಕಿಂಗ್ ಮಾಡಬೇಕು. ನಾನು ಎಕ್ಸರ್ಸೈಸ್ ಮಾಡ್ತೀನಿ, ತುಂಬ ಡ್ಯಾನ್ಸ್ ಮಾಡ್ತೀನಿ ಒಂದು ಹಾಫ್ ಆನ್ ಅವರು. ಆಮೇಲೆ 5 ಓ ಕ್ಲಾಕ್ಗೆ ಒಂದು ಗ್ರೀನ್ ಟೀ ಮತ್ತು ಒಂದು ಆಪಲ್ ತೊಗೋಬೇಕು. ತೋರಿಸ್ತೀನಿ ನಿಮ್ಗೆ ಏನೇನು ತೊಗೊತೀನಿ, ಟೈಮಿಂಗ್ಸ್ ಎಲ್ಲನೂ. ಓಕೆನಾ? ಮತ್ತೆ ಸಿಗೋಣ ಮಧ್ಯಾಹ್ನಕ್ಕೆ ಫ್ರೆಂಡ್ಸ್.
ನನ್ನ ವೆಯ್ಟ್ ಲಾಸ್ ಚಾಲೆಂಜು ಇವತ್ತು ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಊಹೆನೂ ಮಾಡೋಕ್ಕೆ ನನಗೆ ಆಗ್ತಾಯಿಲ್ಲ, ಯಾಕೆಂದರೆ ಇವತ್ತು ನನಗೆ ಈ ರೀತಿ ಆಗುತ್ತೆ ಅಂತ. ಏನಂದರೆ ನಾನು 3 ಮೊಟ್ಟೆ ಫಸ್ಟು 1 ಡಜನ್ ಮೊಟ್ಟೆ ತರಿಸಿದ್ದೆ. 1 ಡಜನ್ ಮೊಟ್ಟೆಯಲ್ಲಿ ಅರ್ಧ ಡಜನ್ ಮೊಟ್ಟೆ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ಇನ್ನು ಅರ್ಧ ಡಜನ್ ಮೊಟ್ಟೆ ನನಗೆ ಬೇಕಿತ್ತಲ್ಲ. ಸೊ ಬೆಳಗ್ಗೆ 3 ಎಗ್ಸ್ ಬೇಕು, ಮಧ್ಯಾಹ್ನಕ್ಕೆ 3 ಎಗ್ಸ್ ಬೇಕು, ಟೋಟಲ್ಲು 6 ಎಗ್ಸ್ ಬೇಕಲ್ವ ನನಗೆ. ಆ ರೀತಿ ನಾನು ಬೆಳಗ್ಗೆನೇ ಬೇಯಿಸ್ಬಿಟ್ರೆ ಮಧ್ಯಾಹ್ನಕ್ಕೆ ತಣ್ಣಕ್ಕಾಗೋಗುತ್ತೆ, ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ತಿಂದಿಲ್ಲ. ಅದು ಬೆಳಗ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರನೇ ನಾನು ಇದೇನು ಬೇಯಿಸ್ಕೊಂಡಿದ್ದೆ. ಅದೇನು ಇನ್ನು 3 ಎಗ್ಸು ಕವರಲ್ಲಿ ಹಾಕಿ ಇಟ್ಟಿದ್ದೆ. ಡೈಲಿ ಕೋತಿ ಬರುತ್ತೆ ನಮ್ಮ ಮನೆ ಹತ್ರಕ್ಕೆ, ಒಳಗಡೆಗೆ ಬಂದುಬಿಡುತ್ತೆ ಕೋತಿ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಅಯ್ಯೋ ಕೋತಿ ಬಂದರೆ ಎತ್ಕೊಂಡು ಹೊರ್ಟೋಗುತ್ತೆ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿಟ್ಟೆ. ಹೆಂಗಿದ್ರು ಕುಕ್ಕರಲ್ಲೆಲ್ಲ ಬೇಯಿಸೋದು, ಅದಕ್ಕೆ ಇಟ್ಬಿಟ್ಟೆ. 12:15 ಆಗಿತ್ತು. ಇನ್ನು 1 ಓ ಕ್ಲಾಕ್ ಆದರೆ ತಿನ್ನಬಹುದಲ್ಲ, 1ರಿಂದ 2 ಒಳಗಡೆ ತಿನ್ನಬಹುದು. ಹಾಗಾಗಿ ನಾನು ಫಸ್ಟ್ 12:15ಗೆ ಆ ಟೈಮ್ಗೆ ಇಟ್ಟೆ.
ಅದಕ್ಕೂ ಮುಂಚೆ ಏನಾಗಿತ್ತು ಅಂದರೆ, ನಿನ್ನೆ ಏನಾಗಿತ್ತು ಅಂದರೆ, ಕೋತಿ ಮನೆ ಒಳಗಡೆ ಬಂದಿತ್ತು. ಅದೇನು ಮಾಡ್ತಂದರೆ, ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ, ರೂಮ್ ಒಳಗಡೆ ಬಂದುಬಿಟ್ಟು ಇದು ಏನು ರಿಮೋಟ್ ಎತ್ಕೊಂಡೋಗಿತ್ತು, TV remote. ಆವಾಗ ನನಗೆ ಫ್ಲ್ಯಾಶ್ ಆಗಿಲ್ಲ. ಈ ಸೋಫಾ ಬಟ್ಟೆ ಚೇಂಜ್ ಮಾಡ್ತಾಯಿದ್ರೆ ಆವಾಗ ನೋಡಿದ್ದು ಜ್ಞಾಪಕ ಇದೆ, ಬಟ್ ನಾನು ಪೂರ್ತಿ ನೋಡಿದ್ದೀನ ಇಲ್ವ ಅಂತ ನನಗೆ ಅನಿಸಿಲ್ಲ, ಅವಾಗೇನು ಅನಿಸಿಲ್ಲ. ಮತ್ತು ನಾನು 2:30 ಆ ಟೈಮಲ್ಲಿ ಜುಂಬಾ ಡ್ಯಾನ್ಸ್ ಮಾಡೋಕ್ಕೆ ಟಿವಿಯಲ್ಲಿ ಆನ್ ಮಾಡ್ಕೊತೀನಿ ನಾನು. ಆದ್ದರಿಂದ ನೋಡಿಕೊಂಡು ಚೆನ್ನಾಗಿ ಮಾಡಬಹುದು ಅಂತ ಆವಾಗ ನೋಡ್ತೀನಿ, ರಿಮೋಟ್ ಸಿಕ್ಕಿಲ್ಲ. ಮನೆ ಫುಲ್ಲು ಎಲ್ಲ ಹುಡ್ಕಾಡಿದ್ದೀನಿ, ಸಿಕ್ಕಿಲ್ಲ. ನಮ್ಮ ಹಸ್ಬೆಂಡಿಗೆ ಕಾಲ್ ಮಾಡಿ ಹೇಳಿದೆ, ಅವರು ನಾನು ನೋಡಿಲ್ಲ ಅಂದರು. ಸರಿ ಅಂದ್ಬಿಟ್ಟು ತಗೊಂಡು ಬರ್ತೀನಿ ಬಿಡು ಅಂತ ಹೇಳಿದ್ರು. ಆವಾಗ ಏನಾಯ್ತಂದರೆ, ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಕೋತಿ ಬಂದಿತ್ತು ರೀ, ಕೋತಿ ರಿಮೋಟ್ ಎತ್ಕೊಂಡಿರಬೇಕು ಅಂದರೆ, ನಮ್ಮ ಹಸ್ಬೆಂಡು ಓ ತಮಾಷೆ ಮಾಡ್ತಾಯಿದ್ಯಾ, ಸುಮ್ಮನಿರು, ಕೋತಿಗೆ ಏನಕ್ಕೆ ಬೇಕು ರಿಮೋಟು ಅಂದ್ಬಿಟ್ಟು ನನಗೆ ಒಂಥರ ಮಾತಾಡಿದ್ರು. ಸರಿ ಬಿಡು ಅಂದ್ಬಿಟ್ಟು ನಾನೇ ಎಲ್ಲೋ ಏನೋ ಮಿಸ್ ಮಾಡಿಕೊಂಡೆ ಬಿಡು, ಏನೋ ನನ್ನದೇ ಏನಾದರೂ ಮಿಸ್ಟೇಕ್ ಆಗಿರಬಹುದು ಅಂದ್ಬಿಟ್ಟು ಸುಮ್ಮನಾದೆ. ನೆಕ್ಸ್ಟು ಅದು ಮನೆ ಒಳಗಡೆ ಬರುತ್ತೆ ಅಂದ್ಬಿಟ್ಟು ಮೊಟ್ಟೆ ತಗೊಂಡು ಕುಕ್ಕರಲ್ಲಿಟ್ಟೆ. ಅದೇನು ಮಾಡ್ತಂದರೆ ನೀರು ಹಾಕಿಲ್ಲ, ಡೈರೆಕ್ಟ್ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ. ಕುಕ್ಕರ್ ಮುಚ್ಚಳನೂ ಹಾಕ್ಬಿಟ್ಟಿತ್ತಲ್ಲ, ನೀರು ಹಾಕಿದ್ದೀನಿ ಅಂದ್ಬಿಟ್ಟು ನಾನು ಕಾಲ್ ಮಾತಾಡ್ಕೊತ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ. ಆವಾಗ ನನಗೇನು ಫ್ಲ್ಯಾಶ್ ಆಗಿಲ್ಲ. ಮತ್ತೆ ನೋಡ್ತೀನಿ ನಾನು ಫೋನ್, ಮತ್ತೆ ವಾಸನೆ ಬಂತು. ಪಾತ್ರೆ ತೊಳಿತಾ ಇರಬೇಕಾದ್ರೆ ವಾಸನೆ ಬಂತು. ಏನು ಈ ಥರ ವಾಸನೆ ಬರ್ತಿದೆ ಏನು ಅಂದ್ಬಿಟ್ಟು ಫ್ಲ್ಯಾಶ್ ಆಗಿಲ್ಲ. ಆಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ನೋಡ್ತೀನಿ, ಆವಾಗ ಜ್ಞಾಪಕ ಬಂತು, ಅಯ್ಯೋ ನೀರು ಹಾಕಿಲ್ಲಲ್ಲಪ್ಪ ಅಂದ್ಬಿಟ್ಟು ನೋಡ್ತೀನಿ, ಮೊಟ್ಟೆ ಎಲ್ಲ ಒಂಥರ ಆಗೋಗಿತ್ತು. ಇನ್ನು ಅದನ್ನು ತಿನ್ನೋಕ್ಕಾಗೋದಿಲ್ಲಲ್ಲ. ಸೊ ಹಾಗಾಗಿ ನನ್ನ ಡಯೆಟ್ ಪ್ಲ್ಯಾನ್ ಅಟ್ಟರ್ ಫ್ಲಾಪ್ ಆಗೋಯ್ತು. ಸೊ ನನ್ನ ಡಯೆಟ್ ಪ್ಲ್ಯಾನ್ ಈ ರೀತಿ ಆಯಿತು, ನನ್ನ ಚಾಲೆಂಜ್ ಈ ರೀತಿ ಆಯಿತು ಇವತ್ತು ಅಷ್ಟೇ. ನಿಮಗೂ ಶೇರ್ ಮಾಡೋಣ ಅಂದ್ಕೊಂಡೆ. ಸೊ ಆದರೂ ನಾನು ನಿಮಗೆ ತೋರಿಸ್ತೀನಿ ನನ್ನ ವೆಯ್ಟ್ ಲಾಸು ರಿಸಲ್ಟ್ ಹೆಂಗೆ ಬಂದು. ವಿಡಿಯೋ ಮಾಡಿಬಿಟ್ಟು ನಾನು ರಿಸಲ್ಟ್ ಎಲ್ಲನೂ ನಿಮಗೆ ಶೇರ್ ಮಾಡ್ತೀನಿ. ಎಷ್ಟು ಜಾಸ್ತಿ ಆಗಿದ್ದೀನ, ಕಮ್ಮಿ ಆಗಿದ್ದೀನ, ಏನು ಎತ್ತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ರಿಸಲ್ಟ್, ಓಕೆನಾ? ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನಾನು ನಿನ್ನೆ ಹೇಳಿದ್ದೆಲ್ಲ ರಿಸಲ್ಟ್ ಶೇರ್ ಮಾಡ್ತೀನಿ ಅಂತ. 300 ಗ್ರಾಮ್ಸು ನಾನು ವೆಯ್ಟ್ ಲಾಸ್ ಆಗಿದೆ ಫ್ರೆಂಡ್ಸ್. ನಾನು ಕರೆಕ್ಟಾಗಿ ಡಯೆಟ್ ಮಾಡಿದ್ದಿದ್ದರೆ 1 ಕೆಜಿ ಆದರೂ ನಾನು ವೆಯ್ಟ್ ಲಾಸ್ ಆಗ್ತಿದ್ದೆ, ಬಟ್ ಆಗಲಿಲ್ಲ. ಅನಿವಾರ್ಯ, ಏನು ಮಾಡೋಕ್ಕಾಗೋಗುತ್ತಿಲ್ಲ. 300 ಗ್ರಾಮ್ಸ್ ಆದರೂ ವೆಯ್ಟ್ ಲಾಸ್ ಆಗಿದೆಲ್ಲ, ನಂಗೆ ಖುಷಿ ಆಯಿತು.